ಅಂತಂದರೆ ನೋಡಿ, ಅವಾಗೆಲ್ಲ ಒಂದು ನಂಬಿಕೆ ಇತ್ತಂತೆ, ಶಿಕ್ಷಣ ಪಡೆದವರು ಬೇಗ ವಿಧವೆಯರಾಗ್ತಾರೆ ಅಂತ ಹೇಳಿ. ಶಿಕ್ಷಣ ಪಡೆದವರು ಬೇಗ ವಿಧವೆಯರಾಗ್ತಾರೆ, ಹಾಗಾಗಿ ಹೆಣ್ಮಕ್ಳನ್ನು ಓದಿಸ್ಬಾರ್ದು, ಅವರಿಗೆ ಆದಷ್ಟು ಬೇಗ ಬಾಲ್ಯ ವಿವಾಹವನ್ನು ಮಾಡಬೇಕು ಅನ್ನುವಂಥದ್ದು ಒಂದು ನಂಬಿಕೆ. ಹಾಗಾಗಿ ಎಂಥ ಒಂದು ಈವಿಲ್ ಸೆತಾನಿಕ್ ಆಗಿರ್ತಕ್ಕಂತಹ ಒಂದು ಗ್ರಹಿಕೆ ಅಂತಂದರೆ, ಯಾರು ಓದ್ತಾರೋ ಅವರಿಗೆ ಅವ್ರು ಹಾಳಾಗ್ತಾರೆ ಅನ್ನೋವಂಥ ಒಂದು ಭಾವನೆಯನ್ನು ಬಿತ್ತೋದಿದೆಯಲ್ಲ, ಭಯವನ್ನು ಬಿತ್ತೋದಿದೆಯಲ್ಲ, ಇದು ದೊಡ್ಡ ದೊಡ್ಡ ಪಾಲಿಟಿಕ್ಸ್ ಇದು ಪಾಲಿಟಿಕ್ಸ್ ಇದು. ಇದಕ್ಕೆ ನಾನು ಮೊನ್ನೆ ಇದ್ರ ಬಗ್ಗೆನೇ ಓದ್ತಾ ಇರಬೇಕಾದಾಗ ಒಂದು ಆತ್ಮಕಥೆಯ ಪ್ರಸ್ತಾಪವನ್ನು ಓದಿದೆ. ಅದು ಚೆನ್ನಾಗಿರೋದ್ರಿಂದ ನಿಮ್ಮ ಜೊತೆ ಹಂಚ್ಕೊಳ್ತೀನಿ, ಬೇರೆ ಬೇರೆ ವರ್ಗಗಳಲ್ಲಿ ಯಾವ ಥರ ಇರಬಹುದು ಅನ್ನೋದಕ್ಕೆ. ಈ ರಾಶುಂದರಿ ದೇವಿ ಅಂತ ಹೇಳಿ ಒಬ್ಬಳು ಬಂಗಾಲದ ಇವಳು ಹೆಣ್ಮಗಳು, ಗೃಹಿಣಿಯವಳು, ಅವಳು ಬರ್ತಾಳೆ. ಅವಳು ಅವಳ ಆತ್ಮಕಥೆಯನ್ನು ಇವತ್ತು ಪಬ್ಲಿಷ್ ಮಾಡಿದ್ದಾರೆ, ಅಮರ್ ಜಿಬಾನ್ ಅಂತ ಹೇಳಿ ಅವರ ಆತ್ಮಕಥೆಯನ್ನು ಇವತ್ತು ಪಬ್ಲಿಷ್ ಮಾಡಿದ್ದಾರೆ. ಅವಳು ಸುಮಾರು ಹದಿನೆಂಟುನೂರ ಒಂಬತ್ತರಲ್ಲಿ ಇದ್ದು ಸಾವಿರದ ಒಂಬೈನೂರಲ್ಲಿ ಸಾಯ್ತಾಳೆ ಅಂತ ಅವಳ ಬಗ್ಗೆ ಬರುತ್ತೆ. ಅದೆಲ್ಲ ಮುಖ್ಯ. ಆದರೆ ಅವಳು ಏನು ಬರೀತಾಳೆ ಅಂತಂದರೆ, ನೋಡಿ, ಎಂಟನೇ ಕ್ಲಾಸಲ್ಲಿ ಅವಳು ಸ್ವಲ್ಪ ಶಾಲೆ ತನಕ ಓದ್ತಾ ಇದ್ಲಂತೆ. ಆದರೆ ಆ ಶಾಲೆ ಸುಟ್ಟೋಯ್ತು ಅಂತ ಹೇಳಿ ಅವ್ರ ಮನೇಲಿ ಅಕ್ಷರ ಬೇಡ ಅಂತ ಭಯದಿಂದ ನಿಲ್ಲಿಸ್ಬಿಟ್ರಂತೆ. ಯಾಕಂದರೆ ನೀವು ಹೆಣ್ಮಕ್ಳೆಲ್ಲ ಶಾಲೆಗೆ ಹೋಗ್ತಿದ್ದೀರಾ, ಶಾಲೆ ಸುಟ್ಟೋಯ್ತು ಅಂತ ಹೇಳಿ ಅವಳಿಗೆ ಮೂಢನಂಬಿಕೆಯಿಂದ ಶಾಲೆ ಬಿಡಿಸ್ತಾರಂತೆ. ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ, ಮತ್ತು ತನ್ನ ಇಡೀ ಒಂದು ತುಂಬು ಕುಟುಂಬದಲ್ಲೇ ಆಕೆ ಇರ್ತಾಳೆ. ಇದ್ದಾಗ ಆ ಗಂಡ ಒಂದು ದಿವಸ ಚೈತನ್ಯ ಭಾಗವತ ತಂದಿದ್ನಂತೆ, ಭಾಗವತ ಕತೆಗಳಿರೋವಂಥ ಕತೆಗಳ ಒಂದು ಪುಸ್ತಕವನ್ನು ತಂದಿದ್ನಂತೆ. ಆ ಪುಸ್ತಕವನ್ನು ಬಟ್ಟೆಯಲ್ಲಿ ಸುತ್ತಬಿಟ್ಟು ಮಗನಿಗೆ ಕೊಟ್ಟನಂತೆ, ಇದನ್ನ ಒಂದು ಕಡೆ ಬಚ್ಚಿಡು, ಯಾರು ನೋಡಬಾರ್ದಿಲ್ಲ, ಯಾರು ಕೇಳಬಾರ್ದಿಲ್ಲ ಅಂತ ಹೇಳಿ ಅದನ್ನು ಆ ಥರ ಕೊಟ್ಟನಂತೆ. ಅದನ್ನು ಜೋಪಾನ ಮಾಡಿ ಇಟ್ಟಿದ್ದನ್ನು ಈಕೆ ನೋಡ್ತಾಳೆ, ಕದ್ದು ನೋಡ್ತಾಳೆ ಬಹುಶಃ. ಆಮೇಲೆ ಏನಿರ್ಬೋದು ಅಂತ ನೋಡ್ತಾಳೆ. ಅದನ್ನು ಪುಸ್ತಕ ಇರ್ತದೆ, ಪುಸ್ತಕ ಅವಳಿಗೆ ಆ ಕೃಷ್ಣಂದು ಚಿತ್ರ ಮತ್ತು ಇದನ್ನೆಲ್ಲ ನೋಡ್ತಾ ನೋಡ್ತಾ ತಾನು ಕಲಿತ ಸ್ವಲ್ಪ ಸ್ವಲ್ಪ ಅಕ್ಷರದ ಅಭ್ಯಾಸದ ಬಲ ಇರುತ್ತಲ್ಲ, ಅದರಿಂದ ಅದನ್ನು ಓದಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಓದ್ತಾ ಓದ್ತಾ ಹೋದಂಗೆ ಅವಳಿಗೆ ತುಂಬ ಇಂಟ್ರೆಸ್ಟ್ ಬರೋಕ್ಕೆ ಶುರುವಾಗುತ್ತೆ. ಅದನ್ನು ಯಾರು ಇಲ್ದಾಗ ಕದ್ದು ಬೆಚ್ಚಗೆ ಓದಲಿಕ್ಕೆ ಅಂತ ಶುರು ಮಾಡ್ತಾಳೆ. ಇದೊಂಥರ ವಿದ್ರೋಹದ ಕೆಲಸ. ಈ ಕೆಲಸವನ್ನು ಮನೆಯಲ್ಲಿ ಎಲ್ಲರೂ ಮಲಗಿದಾಗ, ಯಾರ ಗಮನಕ್ಕೂ ಬರದಿದ್ದಾಗ ಅವಳು ಆ ಕೆಲಸವನ್ನು ಮಾಡಬೇಕಾಗಿರುತ್ತೆ. ಇದನ್ನಾದರೆ ಅವಳಿಗೆ ತುಂಬ ಒಳಗೊಳಗೆ ಸಂತೋಷ ಸಿಗ್ತಾ ಇರುತ್ತೆ, ಮತ್ತೆ ಆನಂದ ಸಿಗ್ತಾ ಇದೆಯಲ್ಲ ಅಂತ ಹೇಳಿ ಮತ್ತಷ್ಟು ಮತ್ತಷ್ಟು ಅದನ್ನು ಓದಲಿಕ್ಕೆ ಹೋಗ್ತಾಳೆ. ಆದರೆ ಅವಳ ಅತ್ತಿಗೆ ನಾದಿನಿಯರು ಮತ್ತು ಇವರೆಲ್ಲ ಇರ್ತಾರಲ್ಲ, ವಾರ ವಾರಗೀತಿಯರೆಲ್ಲ ಅದನ್ನು ನೋಡ್ಕೊಂಡ್ಬಿಡ್ತಾರೆ. ಅವ್ರು ನೋಡಿಕೊಂಡು ನೀನೇನೋ ಕದ್ದು ಕೆಲಸ ಮಾಡ್ತಿದ್ಯಾ, ಏನದು ಅಂತ ಹೇಳ್ತಾರೆ. ಅವ್ರನ್ನೂ ಕೂಡ ಇವರು ಸೇರಿಸ್ಕೊತಾಳೆ. ಸೇರಿಸ್ಕೊಂಡು ನಾವೆಲ್ಲರೂ ಈ ಭಾಗವತವನ್ನು ಓದಿದ್ವಿ, ನಮ್ಮ ಶಿಕ್ಷಣ ಈ ರೀತಿಯಲ್ಲಿ ಪ್ರಾರಂಭ ಆಯಿತು ಅಂತ ಹೇಳಿ ಆ ಒಂದು ಸೂಚನೆಯನ್ನು ಆಕೆ ಕೊಡ್ತಾಳೆ. ಇದು ಓದಿನ ಬಗ್ಗೆ ಇರಬಹುದಾದಂಥ ಹತ್ತೊಂಬತ್ತನೇ ಶತಮಾನದಲ್ಲಿ ಮುಸುಕಿರ್ತಕ್ಕಂತಹ ಒಂದು ಭಯ, ಅಜ್ಞಾನಗಳ ಇದರಲ್ಲಿ ಹಾಗೆ ಹೆಣ್ಣು ತನ್ನ ಸ್ವಾತಂತ್ರ್ಯವನ್ನು, ತನ್ನ ಒಂದು ಅಂದರೆ ತಾನೇನು ಇಷ್ಟಪಡ್ತಾಳೋ ಅದನ್ನು ಪಡ್ಕೋಬೇಕು ಅಂದಾಗ ಶಿಕ್ಷಣವನ್ನು ಪಡ್ಕೋಬೋದು ಅನ್ನೋ ಹಾಗೆ ಒಂದು ಇನ್ಫಾರ್ಮಲ್ ಆಗಿ ಒಂದು ಘಟನೆ ನೆನಪಾಗ್ತಾ ಹೋಗುತ್ತೆ. ನಮಗೆಲ್ಲ ತುಂಬ ಹತ್ತಿರ ಇರ್ತಕ್ಕಂತಹ ಸಾರಾ ಅಬೂಬಕ್ಕರ್ ಅವರ ಮುಸ್ಲಿಂ ಹುಡುಗಿ ಶಾಲೆ ಕಲಿತದ್ದನ್ನು ಕೂಡ ನಾನಿಲ್ಲಿ ನೆನಪು ಮಾಡ್ಕೊಳ್ತೀನಿ. ಮುಸ್ಲಿಂ ಹುಡುಗಿ ಶಾಲೆ ಕಲಿತಿದ್ದು ಅಂದಾಗ ನೋಡಿ, ಅದು ರಾಸುಂದರಿ ದೇವಿ ಕಾಲ, ಹತ್ತೊಂಬತ್ತನೇ ಶತಮಾನ, ಪರದೆಯ ಮುಸುಕುಗಳಲ್ಲಿ ಮುಸುಕಿರ್ತಕ್ಕಂತಹ ಮಲಗಿರ್ತಕ್ಕಂತಹ ಹೆಣ್ಣುಗಳ ಕಾಲ. ಆದರೆ ಇಪ್ಪತ್ತನೇ ಶತಮಾನದಲ್ಲಿ ಬದುಕಿದಂತಹ ಮತ್ತು ವಿದ್ಯಾವಂತ ಕುಟುಂಬಕ್ಕೆ ಸೇರಿದಂತಹ ಸಾರಾ ಅಬೂಬಕ್ಕರ್ ಅವರ ಮನೆಯಲ್ಲೂ ಕೂಡ ಎಸ್ ಎಸ್ ಎಲ್ ಸಿ ಆದಮೇಲೆ ಹೆಣ್ಣನ್ನು ಜಾಸ್ತಿ ಓದಿಸ್ಬಾರ್ದು ಅಂತ ಹೇಳಿ ಇದು ಮಾಡ್ತಾರೆ. ಆಕೆ ಫುಟ್ಬಾಲ್ ಆಡ್ತಿದ್ರೆ ಅಥವಾ ವಾಲಿಬಾಲ್ ಆಡ್ತಿದ್ರೆ, ಒಂದು ಯಾವುದೋ ಕ್ರೀಡೆಯಲ್ಲಿ ತೊಡಗಿದ್ರೆ ಅವಳನ್ನು ಅವಳ ಬಗ್ಗೆ ಬಂದು ಚಾಡಿ ಹೇಳ್ತಾರೆ ಮನೆಯಲ್ಲಿ, ಬೇಗ ಅವಳಿಗೆ ಒಂದು ಮದುವೆ ಮಾಡಿ, ಇಲ್ಲ ಬುರ್ಕನೂ ಇಲ್ಲದೆ ಓಡಾಡ್ತಾಳೆ ನಿಮ್ಮ ಮಗಳು ಅಂತೆಲ್ಲ ಬಂದು ಹೇಳ್ತಾರೆ. ನೋಡಿ, ಇದು ಬೇರೆ ಬೇರೆ ಲೆಕ್ಕದ ಒಂದು ಆತ್ಮಚರಿತ್ರೆಗಳು. ಈ ಆತ್ಮಚರಿತ್ರೆಗಳಲ್ಲಿ ಯಾಕೆ ಶಿಕ್ಷಣದ ಬಗ್ಗೆನೇ ಹೈಲೈಟ್ ಆಗಿದೆ ಅಂತ ಹೈಲೈಟ್ ಆಗಿದೆ ಅಂತ ನೋಡಿದ್ರೆ ನಾವು ತುಂಬ ಆಶ್ಚರ್ಯ ಪಡುವಂತಹ ಸಂಗತಿ ಏನೂ ಇಲ್ಲ. ಅದರಲ್ಲಿ ಪಿತೃಪ್ರಧಾನತೆಯೇ ತುಂಬ ಮುಖ್ಯವಾದಂಥ ಒಂದು ಒಂದು ಸ್ಥಾನವನ್ನು ಪಡ್ಕೊಂಡಿದೆ ಅಂತ ನಾವು ಹೇಳ್ಬೋದು. ಅಂದರೆ ಈ ಪರಂಪರೆಯ ಗ್ರಹಿಕೆ ವಿನ್ಯಾಸಗಳೆಲ್ಲ ಇದೆಯಲ್ಲ, ಇದನ್ನು ಅದುಮಿಡುವಂತಹ, ದಮನಿಸುವಂತಹ ಕೆಲಸವನ್ನು ತುಂಬ ಶಿಸ್ತೀಯವಾಗಿ ಮಾಡ್ಕೊಂಡು ಶಿಸ್ತ ಶಿಸ್ತುಬದ್ಧವಾಗಿ ಮಾಡ್ಕೊಂಡು ಬಂದಿದೆ. ಆದರೆ ಅದನ್ನು ವಿರೋಧಿಸಲಿಕ್ಕೆ ಇರುವಂತಹ ಅಂತಸ್ರೋತಗಳಿದಾವಲ್ಲ, ಆ ಸ್ಫೂರ್ತಿ ಸೆಲೆಗಳು ಮಾತ್ರ ಈ ದಮನವನ್ನು ಮೀರಿ ಅವೆಲ್ಲೋ ಪ್ರಯತ್ನಗಳನ್ನು ಮಾಡ್ತಾ ಬಂದಿದೆ. ಅದಕ್ಕೋಸ್ಕರ ನಾನು ರಾಸುಂದರಿ ದೇವಿಯನ್ನು ಇಲ್ಲಿ ನೆನಪು ಮಾಡ್ಕೊಂಡಿದ್ದು ಅಂತ ಹೇಳಿ. ಇನ್ನು ಶ್ರೀ ಸ್ತ್ರೀ ಶಿಕ್ಷಣ ಅಂತ ಬಂದಾಗ ನಾವು ಅದನ್ನು ಎರಡು ಬಗೆಯಲ್ಲಿ ವರ್ಗೀಕರಣ ಮಾಡ್ಬೋದು ಅಂತ ಅನಿಸುತ್ತೆ. ಒಂದು ಫಾರ್ಮಲ್ ಮತ್ತು ಇನ್ಫಾರ್ಮಲ್ ಎಜುಕೇಷನ್ ಅಂತ ಹೇಳಿ ನೋಡ್ಬೋದು. ನಾನು ಫಾರ್ಮಲ್ ಎಜುಕೇಷನ್ಗಿಂತ ಬರೋದಕ್ಕಿಂತ ಮುಂಚೆ ಇನ್ಫಾರ್ಮಲ್ ಅಂದರೆ ಅನೌಪಚಾರಿಕವಾದಂತಹ ಶಿಕ್ಷಣದ ಬಗ್ಗೆ ಒಂದಿಷ್ಟು ನಿಮ್ಮ ಗಮನ ಹರಿಸೋಕ್ಕೆ ಪ್ರಯತ್ನಿಸ್ತೀನಿ. ಅದರಲ್ಲಿ ಈ ಕೌಶಲಗಳು ಅಂತ ಏನಿರುತ್ತೆ ಅವು ಬದುಕಿನ ಕೌಶಲಗಳಾಗಿರ್ತವೆ ಕೌಶಲಗಳಾಗಿರ್ತವೆ ಆ ಬದುಕಿನ ಕೌಶಲಗಳನ್ನು ನಾವು ಫಾರ್ಮಲ್ ಎಜುಕೇಷನ್ನಲ್ಲಿ ಕಲಿಸೋದಿಲ್ಲ. ಅಂದರೆ ಒಂದು ಸಂಸ್ಥೆಯಲ್ಲಿ ಮತ್ತು ಒಂದು ಶಿಕ್ಷಣದ ಪಠ್ಯವಾಗಿ, ಸಿಲೆಬಸ್ ಆಗಿ, ಕರಿಕ್ಯುಲಮಲ್ಲಿ ನಾವು ಅದನ್ನು ಕಲಿಸೋದಿಲ್ಲ. ಅನೌಪಚಾರಿಕವಾಗಿ ಬಂದಂಥ ಒಂದು ಶಿಕ್ಷಣ ಕ್ರಮ ಹೇಗಿರುತ್ತೆ ಅಂದರೆ ಅದು ತಲತಲಾಂತರದಿಂದ ಅವಳ ತಾಯಿಯಿಂದ, ಅವಳ ಅಜ್ಜಿಯಿಂದ ಅಥವಾ ಅವಳ ಸುತ್ತಮುತ್ತಲಿನ ಅವಳ ಕಮ್ಯುನಿಟಿ ಪೀಪಲಿಂದ ಅವಳು ಅದನ್ನು ಕಲ್ತಿರ್ತಾಳೆ ಪ್ರಾಯಶಃ. ಹಾಗೆ ಕಲ್ತಿರ್ತಕ್ಕಂತಹ ವಿದ್ಯೆಗಳಲ್ಲಿ ಹೆಣ್ಣಿಗೆ ಅಂತ ಅನೌಪಚಾರಿಕವಾಗಿ ಶಿಕ್ಷಣ ಅನ್ನುವಂಥದ್ದು ಪ್ರಾಪ್ತ ಆಗೋದು ಅವಳ ಮನೆ ಕೆಲಸದ ಕೆಲಸಗಳಿರ್ತಾವಲ್ಲ ಅದು, ಶಿಶುಪಾಲನೆ, ಗೃಹಕೃತ್ಯ, ಹೆರಿಗೆ ಮಾಡಿಸೋದು, ಸೂಲಗಿತ್ತಿಯ ಕೆಲಸ, ಮತ್ತು ಗಾರ್ಡನಿಂಗ್ ಥರದಲ್ಲ ತೋಟಗಾರಿಕೆ ಥರದ ಕೆಲಸಗಳು, ಇವೆಲ್ಲವೂ ಕೂಡ ನಮ್ಮ ಒಂದು ಸಮಾಜದಲ್ಲಿ ತುಂಬ ಅನೌಪಚಾರಿಕವಾದಂಥ ಶಿಕ್ಷಣವಾಗಿ ಪ್ರಚಲಿತ ಇತ್ತು. ಅನೌಪಚಾರಿಕ ಶಿಕ್ಷಣವಾಗಿ ಪ್ರಚಲಿತ ಇತ್ತು. ನೋಡಿ, ಯಾವಾಗ ಈ ಎಲ್ಲ ಕಸೂತಿ ಆಗಿರಲಿ ಅಥವಾ ಇವೆಲ್ಲ ಏನಿತ್ತಲ್ಲ, ಇದನ್ನು ಈ ಪ್ರೊಫೆಷ್ನಲಿಸಮ್ ಅನ್ನೋದು ಮತ್ತು ನಾವು ಕಲಿಬೇಕಾದಂಥ ಒಂದು ಕಾಂಪಿಟೆನ್ಸ್ ಅನ್ನೋದು ನಾವು ಫಾರ್ಮಲ್ ಎಜುಕೇಷನಲ್ಲಿ ಅದನ್ನು ನೋಡ್ತೀವಿ. ಯಾವಾಗ ನೋಡಿ ಇವಕ್ಕೆಲ್ಲ ಬೆಲೆ ಬರುತ್ತೆ ಅಂತಂದರೆ, ಈ ಇನ್ಫಾರ್ಮಲ್ ಎಜುಕೇಷನ್ಗಳು ಇವತ್ತು ಕರೆನ್ಸಿ ತಗೊಳ್ಳೋದು ಹೇಗೆ ಅಂತಂದರೆ ಕಸೂತಿಯಿಂದ ಗೌರ್ಮೆಂಟ್ ಇದಕ್ಕಾಗತ್ತೆ, ಒಂದು ಸೂಲಗಿತ್ತಿ ಕೆಲಸ ಇವತ್ತು ನರ್ಸ್ ಕೆಲಸ ಆಗತ್ತೆ. ಹೀಗಾದಾಗ ಅದಕ್ಕೆ ಪ್ರೊಫೆಷನಲಿಸಮ್ ಬರುತ್ತೆ. ಅಲ್ಲಿವರೆಗೂ ಈ ಅನೌಪಚಾರಿಕ ಶಿಕ್ಷಣ ನಮ್ಮಲ್ಲೂ ಇತ್ತು, ನಮ್ಮಲ್ಲೂ ಇತ್ತು, ಈ ಜ್ಞಾನ ನಮ್ಮಲ್ಲೂ ಇತ್ತು ಅಂತ ಹೇಳ್ಕೊಳ್ಳೋಕ್ಕಷ್ಟೇ ಇದೆಯೇ ಹೊರತಾಗಿ ಅದಕ್ಕೊಂದು ಫಾರ್ಮಲ್ ಆಗಿರ್ತಕ್ಕಂಥ ನಿರ್ದಿಷ್ಟವಾದಂತಹ ಒಂದು ಪಠ್ಯಕ್ರಮವಾಗಲಿ ಅಥವಾ ಅದಕ್ಕೆ ಬೇಕಾದಂಥ ಪ್ರೊಫೆಷನಲ್ ಸ್ಕಿಲ್ಸ್ನಾಗಲಿ ಅವು ಒಂದು ನಿಯಮಬದ್ಧವಾಗಿ ಮಾಡಿಕೊಡೋದಿಲ್ಲ ಅಂತ ಹೇಳಿ. ಅದಕ್ಕೋಸ್ಕರನೇ ಯಾಕಾಗಿ ಸ್ತ್ರೀ ಶಿಕ್ಷಣ ಅಂತ ನೋಡಿದಾಗ ನೋಡಿ, ವಸಾಹತುಶಾಹಿ ಕಾಲದಲ್ಲಿ ಇದೇ ಇನ್ಫಾರ್ಮಲ್ ಆಗಿರ್ತಕ್ಕಂಥ ಎಜುಕೇಷನನ್ನು ಅವರು ನಮಗೆ ಫಾರ್ಮಲ್ ಎಜುಕೇಷನ್ ಆಗಿ ಮಾಡಿಕೊಟ್ರು. ಗಮನಿಸಿ, ನಮ್ಮ ಇಡೀ ಒಂದು ಮಹಿಳೆಯರ ಅನೌಪಚಾರಿಕ ಶಿಕ್ಷಣಗಳನ್ನು ಫಾರ್ಮಲ್ ಆಗಿ ಬದಲಾಯಿಸ್ಕೊಟ್ರು. ಅವರಿಗೆ ಬೇರೆ ಶಿಕ್ಷಣವನ್ನು ಕೊಡ್ಲಿಕ್ಕೆ ಅದು ಆಸಕ್ತಿ ತೋರಿಸ್ಲಿಲ್ಲ. ಬದಲಾಗಿ ಅಲ್ಲಿರೋಂಥ ಸೂಲಗಿತ್ತಿ ಕೆಲಸವನ್ನೇ ನರ್ಸ್ ಕೆಲಸ ಮಾಡಿಕೊಡ್ತು. ನಾನು ಆಗಲೇ ಹೇಳಿದಾಗೆ ಒಂದು ಹೊಲಿಗೆ ಕೆಲಸವನ್ನೇ ಅದು ಬೇರೆ ಥರದ ಒಂದು ತರಬೇತಿ ಮಾಡ್ತು, ಗೃಹ ವಿಜ್ಞಾನಗಳನ್ನು ಕಲಿಸ್ಲಿಕ್ಕೆ ಮಾಡ್ತು. ಮಹಿಳೆಯರ ಪಠ್ಯಕ್ರಮ ಅಂದರೆ ಈ ಥರದ ಪಠ್ಯಕ್ರಮ, ಲೇಡೀಸ್ ಕಾರ್ನರ್ ಅಂತ ನಾವು ಏನು ಕರಿತೀವಲ್ಲ ಹಾಗೆ ಲೇಡೀಸ್ ಕಾರ್ನರ್ ಅನ್ನೋದು ಶಿಕ್ಷಣ ಇದರಲ್ಲಿ ನೋಡಿದಾಗ ಈ ಇನ್ಫಾರ್ಮಲ್ ಆಗಿರ್ತಕ್ಕಂತಹ ಒಂದು ಶಿಕ್ಷಣಗಳೇನಿದ್ವಲ್ಲ, ಈ ಶಿಕ್ಷಣಗಳೆಲ್ಲ ನಿಧಾನವಾಗಿ ಫಾರ್ಮಲ್ ಆಗಿರ್ತಕ್ಕಂಥ ಒಂದು ಸ್ವರೂಪವನ್ನು ಪಡ್ಕೊಂಡು ನೋಡಿ. ಇಲ್ಲಿ ಮತ್ತೆ ನಾವು ಆಲೋಚಿಸಬೇಕಾಗಿದ್ದೇನಪ್ಪ ಅಂತಂದರೆ, ಈ ಇನ್ಫಾರ್ಮಲ್ ಆಗಿರ್ತಕ್ಕಂತಹ ಕೌಶಲಗಳು ಅವುಗಳ ವ್ಯಾಪ್ತಿ ಸಣ್ಣದಿದೆ, ಗುಡಿ ಕೈಗಾರಿಕೆಗಳು ಗೃಹ ಕೈಗಾರಿಕೆಗಳ ಲೆಕ್ಕದಲ್ಲಿದೆ. ಇವುಗಳನ್ನು ಮೀರಿ ಎಲ್ಲರೂ ಪಡೆಯುವಂತಹ ಒಂದು ಶಿಕ್ಷಣವನ್ನು ಪಡೀಲಿಕ್ಕೆ ಸಾಧ್ಯ ಆಯ್ತಾ ಅಂತ ನೋಡಿದ್ರೆ ಅಲ್ಲಿ ಇನ್ನೂ ನಾವು ಬಂದಿರಲಿಲ್ಲ ಬಂದಿರಲಿಲ್ಲ ಮತ್ತು ಬರಲಿಕ್ಕೂ ಕೂಡ ಸಾಧ್ಯ ಆಗಿರಲಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕು. ಯಾಕಂದರೆ ಒಂದಿಷ್ಟು ಚರಿತ್ರೆಯನ್ನು ಗಮನಿಸಿದ್ರೆ ವಸಾಹತುಶಾಹಿ ಅನು ಆಡಳಿತ ಬಂದಾಗ ನಾನು ಏನು ರಾಜಾರಾಮ್ ಮೋಹನ್ ರಾಯ್ ಅವ್ರನ್ನ ಇಲ್ಲಿ ಪ್ರಸ್ತಾಪಿಸಿದೆ. ರಾಜಾರಾಮ್ ಮೋಹನ್ ರಾಯ್ ತಮ್ಮ ನಿವೇದನೆಯಲ್ಲಿ ಸ್ತ್ರೀ ಅನ್ನು ಸೇರಿಸ್ಕೊಂಡು, ಅಂದ್ರೆ ನಮ್ಮ ಇಡೀ ಒಂದು ಪ್ರಜೆಗಳು ಅಂತ ನಾವು ಇವತ್ತು ನಾವು ಸಂವಿಧಾನದಲ್ಲಿ ಹೆಸರಲ್ಲಿ ಕರಿಬೇಕಾದಾಗ ಪ್ರಜೆ ಅನ್ನೋದು ಗಂಡು ಅಲ್ಲ, ಹೆಣ್ಣು ಅಲ್ಲ, ಎಲ್ಲರೂ ಎಲ್ಲರೂ ಇವತ್ತು ಪ್ರಜೆ ಅನ್ನೋದು ಎಲ್ಲರೂ ಆಗಿರ್ತೀವಿ. ಆದರೆ ಅಲ್ಲಿ ಪ್ರಜೆ ಅನ್ನೋದು, ರೆಪ್ರೆಸೆಂಟೇಷನ್ ಅನ್ನೋದು ಒಂದು ಮೇಲ್, ಒಂದು ತುಂಬ ಶಿಕ್ಷಿತನಾಗಿರ್ತಕ್ಕಂತಹ ಮೇಲ್ ಅಂತ ಅಷ್ಟೇ ನಾವು ನೋಡೋದು. ಮೇಲ್ ವರ್ಗದ ಮೇಲ್, ಅವನು ಮೇಲ್ ವರ್ಗದ ಮೇಲ್ ಆಗಿರ್ತಾನೆ. ಹಾಗಾಗಿ ಈ ಶಿಕ್ಷಣದಿಂದ ಒಂದು ಆರಂಭವಾದಾಗ, ಒಂದು ಶಿಕ್ಷಣಕ್ಕೆ ಅಂತ ಆಗ್ರಹಿಸಿದಾಗಲೂ ಕೂಡ ಹೆಣ್ಣಿನ ಒಂದು.